ಪ್ರೀತಿಯುಳ್ಳ ಪರಲೋಕದಲ್ಲಿರುವ ನಮ್ಮ ತಂದೆಯೊಂದು ಮಹೋನ್ನತವಾಗಿರುವಂತಹ ದಿನವನ್ನು ಕೊಟ್ಟಿಕ್ಕಾಗಿ ನಿಮಗೆ ಸ್ತೋತ್ರ ಅಪ್ಪ. ನೀವು ಕೊಟ್ಟಿರುವಂತಹ ಈ ಅತ್ಯಮೂಲ್ಯವಾಗಿರುವಂತಹ ಗಳಿಗೆಯಲ್ಲಿ ನೀವು ನಮಗೋಸ್ಕರ ಬರೆಸಿಕೊಟ್ಟಿರುವಂತಹ ಈ ಗ್ರಂಥದಲ್ಲಿರುವಂತಹ ಮಾಹಿತಿಯ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಹೊರಟಿದ್ದೀವಿ ಅಪ್ಪ. ಪರೀಕ್ಷೆಗೆ ಅಂತ ಹೇಳಿ ನಿನ್ನ ಮಗ ರಾಮಣ್ಣನವರು ಒಂದಷ್ಟು ಅಂಶಗಳನ್ನು ಸಿದ್ಧ ಮಾಡಿ ಆ ಅಂಶಗಳನ್ನು ನಿನ್ನ ಮಕ್ಕಳಿಗೆ ಅರ್ಥ ಆಗುವಂತಹ ರೀತಿಯಲ್ಲಿ ತಿಳಿಸಬೇಕು. ಅದು ತಿಳಿಸಿದ ನಂತರ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಗಳನ್ನು ಕೈಗೊಳ್ಳಬೇಕು ಅನ್ನುವಂತಹ ಉದ್ದೇಶವನ್ನು ನೀವು ಅವ್ರ ಮನಸ್ಸಲ್ಲಿ ಮೂಡಿಸಿದ್ದಕ್ಕೋಸ್ಕರ ನಿಮ್ಮ ಕೃತಜ್ಞತೆಗಳು ಅಪ್ಪ. ಈ ಉದ್ದೇಶವನ್ನು ನೆರವೇರಿಸುವಂತಹ ಈ ಪ್ರಯತ್ನದಲ್ಲಿ ಅಪ್ಪ, ಅದನ್ನು ಹೇಳಬೇಕಾದ್ರೆ, ಅದನ್ನು ವಿವರಿಸಬೇಕಾದ್ರೆ ಎಲ್ಲರಿಗೂ ಅರ್ಥ ಆಗುವಂತಹ ರೀತಿಯಲ್ಲಿ ಹೇಳಲಿಕ್ಕೆ ನನಗೆ ಪರಿಶುದ್ಧಾತ್ಮರ ಸಹಾಯವನ್ನು, ಹಾಗೆ ಕೇಳ್ತಿರುವಂತಹ ನಿಮ್ಮ ಮಕ್ಕಳಿಗೆ ಅದನ್ನು ಅಂಗೀಕರಿಸಲಿಕ್ಕೆ ಬೇಕಾಗಿರುವಂಥ ವಿವೇಕವನ್ನು, ಸಾತ್ವಿಕತೆಯನ್ನು ದಯಪಾಲಿಸಿ. ನನ್ನ ಪ್ರಾರ್ಥನೆ ಯೇಸುಕ್ರಿಸ್ತರ ನಾಮದಲ್ಲಿ ಸಮರ್ಪಿಸಿ ಬೇಡಿಕೊಳ್ಳುತ್ತಿದ್ದೇನೆ ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಆಮೇನ್. ಪ್ರಿಯರಾದ ದೇವಜನರೇ, ಇವತ್ತು ನಾವು ಆಲೋಚನೆ ಮಾಡ್ತಿರುವಂತಹ ಅಂಶದ ಹೆಸರು ಹೊಟ್ಟೆ ಕಿಚ್ಚು ಆರೋಗ್ಯಕ್ಕೆ ಹಾನಿಕಾರವೋ. ಅಂಶದ ಹೆಸರನ್ನು ಇನ್ನೊಂದು ಸಾರಿ ಹೇಳ್ತಿದ್ದೀನಿ. ಇವತ್ತು ನಾವು ಆಲೋಚನೆ ಮಾಡ್ತಿರುವಂತಹ ಅಂಶದ ಹೆಸರು ಹೊಟ್ಟೆ ಕಿಚ್ಚು ಅಥವಾ ಮತ್ಸರ ಅಂತ ಬೇಕಾದರೂ ಬರ್ಕೊಳ್ಳಿ, ಎರಡೂ ಸಹ ಸೇಮ್ ಬಹುತೇಕ. ಓಕೆ, ಹೊಟ್ಟೆ ಕಿಚ್ಚು ಆರೋಗ್ಯಕ್ಕೆ ಹಾನಿಕಾರವೋ. ಇಷ್ಟಕ್ಕೂ ಈ ಅಂಶವನ್ನು ಏನಕ್ಕೋಸ್ಕರ ಆಲೋಚನೆ ಮಾಡ್ತಿದ್ದೀವಿ? ಇದು ನಮ್ಮೆಲ್ಲರಿಗೂ ಬೇಕಾಗಿರುವಂತಹ ಪಾಠ, ಅದು ಪ್ರಪ್ರಥಮ ಕಾರಣ, ಹೌದಾ? ಮನುಷ್ಯರೆಲ್ಲರಿಗೂ ಬೇಕಾಗಿರುವಂತಹ ಪಾಠ ಇದು. ನೆಕ್ಸ್ಟ್ ಸೆಕೆಂಡರಿ ರೀಸನ್ ಏನು? ಇದು ಪರೀಕ್ಷೆಗೆ ಒಂದು ಅಂಶ. ಬ್ಯಾಚುಲರ್ ಇನ್ ಬೈಬಲ್ ಥಿಯಾಲಜಿ ಮೊದಲನೇ ವರ್ಷದಲ್ಲಿ ಇದು ಒಂದು ಅಂಶ. ಇಷ್ಟಕ್ಕೂ ಈ ಅಂಶದಲ್ಲಿ ಏನು ಕಲಿಬೇಕು ನಾವು? ಬ್ರದರ್, ಹೊಟ್ಟೆ ಕಿಚ್ಚು ಅನ್ನುವಂತಹ ತುಂಬ ಚಿಕ್ಕ ಗುಣ ಬ್ರದರ್, ಅದ್ರ ಬಗ್ಗೆ ಆಲೋಚನೆ ಮಾಡುವಂತಹ ಅನಿವಾರ್ಯತೆ ಇದೆಯಾ? ದೊಡ್ಡ ದೊಡ್ಡದರ ಬಗ್ಗೆ ಹೇಳಿದರೆ ಸಾಕಾಗ್ತಿತ್ತಲ್ವ? ಹೊಟ್ಟೆ ಕಿಚ್ಚು ಇದೆಲ್ಲ ತುಂಬ ಚಿಕ್ಕ ಚಿಕ್ಕ ಗುಣಗಳಲ್ವ? ಇದರ ಬಗ್ಗೆ 1 ಅವರ್ ಕೂತ್ಕೊಂಡು, 1 ಅವರ್ ಕೂತ್ಕೊಂಡು ಆಲೋಚನೆ ಮಾಡಬೇಕಾಗಿರುವಂಥ ಅನಿವಾರ್ಯತೆ ಇದೆಯಾ?
ಈ ಸಂದೇಶ ಕೇಳಿದ ನಂತರ ನಮಗೇನು ಅರ್ಥ ಆಗುತ್ತೆ ಅಂತ ಹೇಳಿ ಒಂದು ಕ್ಲಾರಿಟಿ ಸಿಕ್ಕುತ್ತೆ, ಹೌದಾ? ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಎಲ್ಲಿಂದ ಎಲ್ಲಿವರೆಗೂ ಇಂಪ್ಯಾಕ್ಟ್ ಮಾಡಬಹುದು ಅಂತ ಹೇಳಿ ಗೊತ್ತಾಗತ್ತೆ ಈ ಸಂದೇಶ ಆದ ನಂತರ. ಓಕೆ, ಇಷ್ಟಕ್ಕೂ ಹೊಟ್ಟೆ ಕಿಚ್ಚು ಅನ್ನುವಂತಹ ಪದಕ್ಕಿರುವಂತಹ ಅರ್ಥ ಏನು? ಹೊಟ್ಟೆ ಕಿಚ್ಚು ಅಂದರೆ ಏನು? ನಮಗೆ ಅರ್ಥ ಆಗಿರುವಂತಹ ಪ್ರಕಾರ ಹೊಟ್ಟೆ ಕಿಚ್ಚು ಅಂದರೆ ಏನು? ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದರೆ ಹೊಟ್ಟೆ ಕಿಚ್ಚು ಅಂದರೆ ಏನು? ಹೊಟ್ಟೆ ಕಿಚ್ಚು ಅಂದರೆ ಏನು? ಹೊಟ್ಟೆ ಕಿಚ್ಚು ಅಂದರೆ ಮತ್ಸರ, ಮತ್ಸರ ಅಂದರೆ ಹೊಟ್ಟೆ ಕಿಚ್ಚು. ಇಷ್ಟನ್ನು ಹೊರತುಪಡಿಸಿ ಹೊಟ್ಟೆ ಕಿಚ್ಚು ಅಂದರೆ ಏನು? ಪರೀಕ್ಷೆ ಬರೀತಿರುವಂತಹ ವಿದ್ಯಾರ್ಥಿಗಳು ಹೇಳ್ತಿರುವಂತಹ ಪ್ರತಿಯೊಂದೊಂದು ಪಾಯಿಂಟನ್ನು, ಅರ್ಥವನ್ನು ಎಲ್ಲವನ್ನು ನೋಟ್ ಮಾಡ್ಕೊಳ್ಳಿ ದಯವಿಟ್ಟು. ಕೂಲ್. ಈಗ ಹೊಟ್ಟೆ ಕಿಚ್ಚು ಅಂದರೆ ಏನು ಅಂತ ಹೇಳಿದ್ರೆ, ಯಾಕೆಂದರೆ ಹೊಟ್ಟೆ ಕಿಚ್ಚು ಅಂದರೆ ನಾವು ಸಾಧಾರಣವಾಗಿ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತೀವಿ. ಹೊಟ್ಟೆ ಕಿಚ್ಚು ಅಂದರೆ ಒಂದು ವಸ್ತುವನ್ನು ನೋಡಿ, ಪಕ್ಕದಲ್ಲಿರುವಂತಹ ವ್ಯಕ್ತಿ ಹತ್ರ ಇರುವಂತಹದನ್ನು ನೋಡಿ ನನಗೂ ಇದ್ದರೆ ಚೆನ್ನಾಗಿರ್ತಿತ್ತು ಅನ್ನುವಂತಹದ್ದು ಹೊಟ್ಟೆ ಕಿಚ್ಚಲ್ಲ. ಇದೆಲ್ಲ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಅಂದರೆ ಏನು ಹಾಗಿದ್ರೆ, ನಮ್ಮ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅಂದ್ಕೊಳ್ಳಿ. ಈ ವ್ಯಕ್ತಿ ನಮಗೆ ಅನ್ಯಾಯ ಏನೂ ಮಾಡಿಲ್ಲ, ಈ ವ್ಯಕ್ತಿ ನಮಗೇನು ಅನ್ಯಾಯ ಮಾಡಿಲ್ಲ, ನಮಗೇನು ಮೋಸ ಮಾಡಿಲ್ಲ. ಅನ್ಯಾಯ ಮಾಡದೇ ಇದ್ದರೂ ಮೋಸ ಮಾಡದೇ ಇದ್ದರೂ ಆ ವ್ಯಕ್ತಿಯ ಪ್ರಸ್ತುತ ಪರಿಸ್ಥಿತಿಯನ್ನು ನೋಡಿ ಆ ವ್ಯಕ್ತಿ ಮೇಲೆ ನಾವು ಉರಿಗೊಳ್ಳುವಂತಹದ್ದಿದೆಯಲ್ವ, ಇದನ್ನು ಹೊಟ್ಟೆ ಕಿಚ್ಚು ಅಂತ ಕರಿತೀವಿ. ಮತ್ತೆ ಹೇಳ್ತಿದ್ದೀನಿ, ಒಬ್ಬ ವ್ಯಕ್ತಿ ನಮಗೇನು ಅನ್ಯಾಯ ಮಾಡದೇ ಇದ್ದರು, ಮೋಸ ಮಾಡದೇ ಇದ್ದರು, ಆ ವ್ಯಕ್ತಿಯ ಸ್ಥಿತಿಯ ಬೇಸಿಸ್ ಮೇಲೆ, ಆ ವ್ಯಕ್ತಿ ಯಾವ ಪರಿಸ್ಥಿತಿಯಲ್ಲಿದ್ದಾರೋ ಆ ಪರಿಸ್ಥಿತಿಯನ್ನು ನಾವು ಸಹಿಸ್ಕೊಳ್ಲಿಕ್ಕೆ ಆಗಿಲ್ಲ ಅಂತ ಅಂದ್ಕೊಳ್ಳಿ ನಮ್ಮ ಕೈಯಲ್ಲಿ, ಅದನ್ನು ಏನಂತ ಕರಿತೀವಿ? ಹೊಟ್ಟೆ ಕಿಚ್ಚು. ಓಕೆ, ಎಲ್ಲಿಂದ ಶುರು ಆಗುತ್ತೆ ಈ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು? ಈ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಯಾವ ವಯಸ್ಸಿನಿಂದ ಶುರು ಆಗುತ್ತೆ? ಯಾವ ವಯಸ್ಸಿನಿಂದ ಪ್ರಿಯರೇ? ಮಗು ಚಿಕ್ಕದಿರಬೇಕಾದ್ರೆ ಆ ಮಗುಗೇನೂ ಗೊತ್ತಾಗ್ತಿರೋದಿಲ್ಲ. ಒಂದು 3-3.5 ವರ್ಷ ಆಯಿತು ಅಂತ ಅಂದ್ಕೊಳ್ಳಿ. ನಿಮ್ಮ ಮಗುವಿನ ಮುಂದೆ ಇನ್ನೊಂದು ಮಗುವನ್ನು ಎತ್ಕೊಂಡು ನೋಡಿ ಒಂದ್ಸಾರಿ. ನಿಮ್ಮ ಮಗುವಿನ ಮುಂದೆ ಇನ್ನೊಂದು ಮಗುವನ್ನು ಎತ್ಕೊಂಡು ನೋಡಿ ಒಂದ್ಸಾರಿ. ಏನು ಮಾಡುತ್ತೆ ನಿಮ್ಮ ಮಗು? ಅಳುತ್ತಾ? ಏನಕ್ಕೆ ಅಳುತ್ತೆ? ಇಷ್ಟೊತ್ತು ಸುಮ್ಮನೆ ಇತ್ತಾ? ಏನಕ್ಕೆ ಅಳ್ತಿದೆ ಇವಾಗ ಸ್ಪೆಷಲಾಗಿ? ಇದಕ್ಕೆ ಪ್ರಾಬ್ಲಮ್ ಏನಿಷ್ಟಕ್ಕೂ? ಯಾವುದೋ ಮಗುವನ್ನು ನೀವು ಎತ್ಕೊಂಡ್ರೆ ಈ ಮಗುವಿಗೆ ಬಂದಿರುವಂಥ ಸಮಸ್ಯೆ ಏನು? ಎಲ್ಲಾದರೂ ನೋವಾಗ್ತಿದೆಯಾ ಶರೀರದಲ್ಲಿ ಮಗುವಿಗೆ? ಜ್ವರ ಏನಾದರೂ ಬಂದಿದೆಯಾ? ಚಾಕ್ಲೇಟ್ ಏನಾದರೂ ಬೇಕು ಅಂತ ಅಳ್ತಿದೆಯಾ? ಇಲ್ಲ. ಯಾವುದೋ ಮಗುವನ್ನು ಎತ್ಕೊಂಡ್ರೆ ಈ ಮಗು ಆಗ್ತಿರುವಂತಹ ಬಾಧೆ ಏನು, ಸಂಕಟ ಏನು? ಹೌದಾ? ಸರಿ ಬಾ, ನಿನ್ನನ್ನು ಎತ್ಕೊಳ್ತೀನಿ ಅಂತ ಇನ್ನೊಂದು ಕಡೆ ಎತ್ಕೊಳ್ಳಿ, ಆದರೂ ನಿಲ್ಲೋದಿಲ್ಲ ಅಳು, ಮತ್ತೆ ಅಳ್ತಾನೆ ಇರುತ್ತೆ. ಇವಾಗ ಏನು ಮಾಡಬೇಕು? ನೆಕ್ಸ್ಟ್ ಏನು ಮಾಡಬೇಕು? ಪಕ್ಕದಲ್ಲಿ ಇನ್ನೊಂದು ಮಗು ಎತ್ಕೊಂಡಿದೆಯಲ್ವ, ಅದನ್ನು ಇಳಿಸ್ಬೇಕು.
ಆ ಮಗು ಕೆಳಗಿತ್ತ ಮೊದಲು, ಆ ಮಗುವಿಗೇನು ನೋವಾಗ್ತಿರಲಿಲ್ಲ, ಆದರೂ ಅಳ್ತಿತ್ತು. ಆದರೂ ಎತ್ಕೊಂಡ್ವಿ, ಇಬ್ಬರನ್ನು ಎತ್ಕೊಳ್ಳೋಣ ಅಂತ ಹೇಳಿ. ಇವಾಗ ಏನು ಮಾಡಬೇಕು ಈ ಮಗು? ಇವಾಗೇನಾದರೂ ಬಾಧೆ ಇದೆಯಾ ಹೋಗಲಿ? ಇವಾಗೇನಾದರೂ ಸಂಕಟ ಇದೆಯಾ? ಆದರೆ ಏನು ಮಾಡಬೇಕು? ಪಕ್ಕದಲ್ಲಿರುವಂತಹ ಮಗುವನ್ನು ಕೆಳಗೆ ಇಳಿಸ್ಬೇಕು. ಅಲ್ಲಿಂದ ಶುರು ಆಯಿತಾ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು? ಹೌದು. ಮಕ್ಕಳಲ್ಲಿ ಪಾಪ ಅನ್ನುವಂತಹದ್ದು ಚಿಕ್ಕ ಚಿಕ್ಕದಾಗಿ ಅದರ ಮೊಳಕೆ ಬಂದು ಅದರ ಚಿಗುರಾಗಿ ನಿಧಾನವಾಗಿ ಅದು ಮರವಾಗಿ ಬೆಳ್ಕೊಂಡು ಹೋಗುವಂತಹದ್ದು ಯಾವ ವಯಸ್ಸಲ್ಲಿ ಆ ಸಸಿ ಬಂದಿರುವಂತಹದ್ದು ಅಂದರೆ ಆ ವಯಸ್ಸಿನಲ್ಲಿ. ನಮಗೂ 2 ಚಾಕ್ಲೇಟ್ ಕೊಟ್ಟಿರ್ತಾರೆ, ಅವ್ರಿಗೂ 2 ಚಾಕ್ಲೇಟ್ ಕೊಟ್ಟಿರ್ತಾರೆ. ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಮಕ್ಕಳ ಕತೆ, ನಮಗೂ 2 ಚಾಕ್ಲೇಟ್ ಇರುತ್ತೆ, ಅವ್ರಿಗೂ 2 ಚಾಕ್ಲೇಟ್ ಇರುತ್ತೆ. ನಾವೇನು ಮಾಡ್ತೀವಿ? ಮಕ್ಕಳು ಏನು ಮಾಡ್ತಾರೆ ನಾರ್ಮಲಾಗಿ? ತೆಗೆದ್ಬಿಟ್ಟು ಎರಡನ್ನು ಪಕ್ಕಕ್ಕಿಟ್ಟು ಅದು ಬೇಕು, ಇಲ್ಲ ನಮಗೆ ಕೊಟ್ಟಿರುವಂತಹದನ್ನು ಬೇಗ ತಿನ್ಬಿಡುವಂತಹದ್ದು. ಫಸ್ಟು ಹೇಗಾದರೂ ಮಾಡಿ ನಮಗೆ ಕೊಟ್ಟಿರುವಂತಹದ್ರಲ್ಲಿ ನಮಗೆ ಪ್ರಾಬ್ಲಮ್ ಇಲ್ಲ, ಅದು ನನಗೆ ಬೇಕು, ಅದು ನನಗೆ ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅವನ ಹತ್ರ ಏನೂ ಇರಬಾರ್ದು. ಅಷ್ಟೇನಾ? ಅಷ್ಟೇ ಅಲ್ವಾ ನಮ್ಮ ಗುರಿ? ಅಷ್ಟೇ ಅಲ್ವಾ? ಯಾರ ಹತ್ರನೂ ಚಾಕ್ಲೇಟ್ ಇಲ್ಲ ಅಂತ ಅಂದ್ಕೊಳ್ಳಿ, ಎಲ್ಲರೂ ಆರಾಮಾಗಿ ಆಟ ಆಡ್ಕೊಂಡಿರ್ತಾಯಿದ್ರು. ಅವನ ಹತ್ರ ಚಾಕ್ಲೇಟ್ ಇದೆಯಲ್ಲ, ಅಲ್ಲಿಂದ ಶುರು ಆದರೆ ಎಲ್ಲಿ ತನಕ ಬೆಳೆದು ಬರುತ್ತೆ? ಇದು ಚಿಕ್ಕ ವಯಸ್ಸಲ್ಲಿ ಶುರುವಾಗುವಂಥ ಹೊಟ್ಟೆ ಕಿಚ್ಚು. ಅದಾದ ನಂತರ ಶಾಲೆಗೆ ಹೋಗಬೇಕಾದ್ರೆ, ಹೌದಾ? ಒಂದು ಕ್ಲಾಸಲ್ಲಿ ಒಬ್ಬನೇ ಫೈಲಾದ ಅಂತ ಅಂದ್ಕೊಳ್ಳಿ, ಹೇಗಿರುತ್ತೆ ಅವನಿಗೆ? ಆತನ ಪರಿಸ್ಥಿತಿ, ಆತನ ಮನಸ್ಥಿತಿ ಎಲ್ಲ ಹೇಗಿರುತ್ತೆ ಆ ಸಂದರ್ಭದಲ್ಲಿ? ಎಲ್ಲರಿಗಿಂತ ಬಾಧೆ ಪಡ್ತಿರುವಂತಹದ್ದು ಅಂದರೆ ಈತನೇ, ಹೌದಾ? ಇಡೀ ಕ್ಲಾಸಲ್ಲೇ. ಅದೇ 10 ಜನ ಎಕ್ಸ್ಟ್ರಾ ಫೈಲ್ ಆಗಿದ್ದಾರೆ ಈತನ ಜೊತೆಯಲ್ಲಿ ಅಂತ ಅಂದ್ಕೊಳ್ಳಿ, ಈತನ ಫ್ರೆಂಡ್ಸು ಸಹ. ಆವಾಗ ಅಷ್ಟೊಂದು ಬಾಧೆ ಆಗೋದಿಲ್ಲ. ಅಷ್ಟೊಂದು ಬಾಧೆ ಯಾಕಾಗೋದಿಲ್ಲ? ಪಾಸಾದ, ಇವನು ಪಾಸಾದ್ನ ಬಾಧೆ ಆಗೋದಿಲ್ಲ ಅನ್ನೋಕ್ಕೆ ಇಲ್ಲ, ಈತನೂ ಫೇಲ್ ಆಗಿದ್ದಾನೆ, ಏನಕ್ಕೆ ಅಷ್ಟೊಂದು ಬಾಧೆ ಆಗ್ತಿಲ್ಲ? ಅವರು ನನ್ನ ಜೊತೆಯೇ ಇದ್ದಾರೆ, ಆತನು ಪಾಸಾಗಿದ್ದಾನೆ, ನಾನು ಪಾಸಾಗಬೇಕು ಅಂತ ಅಂದ್ಕೊಳ್ಳುವಂತಹದ್ರಲ್ಲಿ ತಪ್ಪಿಲ್ಲ. ತಪ್ಪೆಲ್ಲಿ ನಡೀತಿದೆ? ನಾನು ಆತನು ಒಂದೇ ಪರಿಸ್ಥಿತಿಲಿರಬೇಕಾದ್ರೆ ಆತನು ನನಗಿಂತ ಮುಂದೆ ಹೋಗ್ತಿದ್ದಾನಲ್ವ? ಬೇಸಿಕಲಿ ಆತನೂ ಸಹ ಹಿಂದೆ ಇರಬೇಕು. ಹೋದರೆ ನಾನು ಮುಂದೆ ಹೋಗಬೇಕು, ಇಲ್ಲಾಂದರೆ ನಾವಿಬ್ಬರು ಒಟ್ಟಿಗೆ ಇರಬೇಕು, ಇಲ್ಲಾಂದರೆ ಆತನು ನನಗಿಂತ ಹಿಂದೆ ಇದ್ದರೂ ಪ್ರಾಬ್ಲಮ್ ಅಂತೂ ಇಲ್ಲ. ನಿಜನಾ? ಅಲ್ಲಿಂದ ಶುರು ಆಗ್ತಿದೆಯಾ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು? ಅದಾದ ನಂತರ ಎಲ್ಲಿಗೆ ಬರುತ್ತೆ? ಯಾವ ವಯಸ್ಸಾದ ನಂತರ ನಿಂತೋಗುತ್ತೆ ಹೊಟ್ಟೆ ಕಿಚ್ಚು ಹೇಳಿ? ಚಿಕ್ಕ ವಯಸ್ಸಿನಿಂದ ಶುರುವಾದಂಥ ಹೊಟ್ಟೆ ಕಿಚ್ಚು ಯಾವ ವಯಸ್ಸಿಗೆ ಬಂದರೆ ನಿಂತೋಗುತ್ತೆ? ಯಾವ ವಯಸ್ಸಿಗೆ ಬಂದರೆ ನಿಂತೋಗುತ್ತೆ? ದೊಡ್ಡವರಾದ್ಮೇಲೆ ಇರುತ್ತಾ ಹೊಟ್ಟೆ ಕಿಚ್ಚು? ಆಫೀಸ್ಗಳಲ್ಲಿ ಇರುತ್ತಾ ಹೊಟ್ಟೆ ಕಿಚ್ಚಿರುತ್ತಾ? ಯಾರಿಗಾದರೂ ಅಪ್ಪಿತಪ್ಪಿ ಪ್ರಮೋಷನ್ ಆಯಿತು ಅಂತ ಅಂದ್ಕೊಳ್ಳಿ, ಯಾರಿಗಾದರೂ ಅಪ್ಪಿತಪ್ಪಿ ಇನ್ಕ್ರಿಮೆಂಟ್ ಆಯಿತು ಅಂತ ಅಂದ್ಕೊಳ್ಳಿ, ಬೈಬಲಲ್ಲಿ ಬರ್ಸಿರುವಂತಹ ವಿಚಾರ, ಕೆಲಸ ಮಾಡಲಿಕ್ಕೆ ಒಂದಷ್ಟು ಜನ ಬೆಳಿಗ್ಗೆನೇ ಬಂದಿರ್ತಾರೆ, ಇನ್ನೊಬ್ಬರು ಇನ್ನೊಂದು ಗಂಟೆ ಇರಬೇಕಾದ್ರೆ ಬರ್ತಾರೆ. ಇಬ್ಬರಿಗೂ ಒಂದೇ ಸ್ಯಾಲ್ರಿ ಸಿಕ್ಕಿದ್ರೆ ಏನು ಮಾಡ್ತಾರೆ? ಹೌದಾ? ಯಾಕೆ ನಾವು ಬೆಳಿಗ್ಗೆಯಿಂದ ಬಂದು ಕೆಲಸ ಮಾಡ್ತಿದ್ದೀವ? ಹಾಂ ಹೌದು, ಇವ್ರು ಬಂದು ಒಂದೇ ಗಂಟೆ ಅಲ್ವಾ ಆಗಿತ್ತು, ಕರೆಕ್ಟ್ ಸಂಬಳ ಏನಕ್ಕೋಸ್ಕರ ಕೊಡ್ತಿದ್ದೀರಾ ಇಬ್ಬರಿಗೆ? ನಿನಗೇನಾದರೂ ಕೊಡುವಂತಹದ್ರಲ್ಲಿ ಕಮ್ಮಿ ಮಾಡಿದಾರಾ? ಇಲ್ಲ, ಸೇಮ್ ಅಲ್ವಾ? ಆಫೀಸ್ಗಳಲ್ಲಿ ಪ್ರತಿ ಸ್ಥಳದಲ್ಲೂ ಸಹ ನಾವು ಹೋಗುವಂತಹ ಪ್ರತಿ ಸ್ಥಳದಲ್ಲೂ ಇದೇ ಅಲ್ವಾ ನಡೀತಿರುವಂತಹದ್ದು. ನಮಗೇನೂ ಕಮ್ಮಿ ಆಗಿಲ್ಲ, ನಮಗೆಲ್ಲವೂ ಕರೆಕ್ಟಾಗೇ ಇದೆ. ಆಫೀಸಲ್ಲಿ ಒಬ್ಬ ಎಂಪ್ಲಾಯಿ ಒಂದು ತಿಂಗಳ ಹಿಂದೆ ಬಂದಿದ್ದಾನೆ, ನಾವು ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಅಂತ ಅಂದ್ಕೊಳ್ಳಿ. ಇಬ್ಬರಿಗೂ ಪ್ರಮೋಷನ್ ಕೊಟ್ಟರು ಒಂದೇ ಸಾರಿ. ಹೇಗಾಗೋಗ್ಬೇಕು ನಮಗೆ? ನಮಗೆ ಪ್ರಮೋಷನ್ ಆಗಿದೆ ಅನ್ನುವಂತಹ ಸಂತೋಷಕ್ಕಿಂತ ಯಾವುದು ಹೆಚ್ಚಾಗಿರುತ್ತೆ? ಆತನು ಒಂದು ತಿಂಗಳಿಂದ ಸೇರಿ ಪ್ರಮೋಷನ್ ಆಯ್ತಲ್ವ ಅನ್ನುವಂತಹ ಬಾಧೆ ಹೆಚ್ಚಿರುತ್ತೆ. ಇದೇ ಅಲ್ವಾ ಹೊಟ್ಟೆ ಕಿಚ್ಚು ಅಂದರೆ? ಹೌದಾ? ಇದು ಎಂಥ ದೊಡ್ಡ ದೊಡ್ಡ ಅಪಾಯವನ್ನು ತಂದಿಡುತ್ತೆ ಪ್ರಿಯರೇ, ನಮ್ಮ ಆರೋಗ್ಯಕ್ಕೆ ಎಂಥ ದೊಡ್ಡ ಸಮಸ್ಯೆಯನ್ನು ತಂದಿಡುತ್ತೆ, ನಮ್ಮ ಜೀವನಗಳನ್ನು ಏನು ಮಾಡುತ್ತೆ. ಇಷ್ಟಕ್ಕೂ ನಾವು ಹೊಟ್ಟೆ ಕಿಚ್ಚುಪಟ್ಟ ದೇವರು ಏನು ಮಾಡ್ತಾರೆ? ಇದನ್ನು ಇವತ್ತು ಈ ಸಂದೇಶದಲ್ಲಿ ಆಲೋಚನೆ ಮಾಡ್ತಿದ್ದೇವೆ. ಪ್ರಪ್ರಥಮವಾಗಿ ಸತ್ಯವೇದದಲ್ಲಿರುವಂತಹ ಒಂದು ವಚನವನ್ನು ನೋಡ್ಕೊಂಡು ಶುರು ಮಾಡೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆ, ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ, ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 19ನೇ ವಚನ. ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ. ನೆಕ್ಸ್ಟ್ ಏನಂತೆ? ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಇದು ಎಷ್ಟು ದೊಡ್ಡ ಪಾಪ? ಚಿಕ್ಕ ಪಾಪನ ದೊಡ್ಡ ಪಾಪನ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು? ಯಾಕೆಂದರೆ ನಾವು ಪಾಪಗಳನ್ನು ಕ್ಲಾಸಿಫೈ ಮಾಡುವಂಥ ಅಭ್ಯಾಸ ಇಟ್ಕೊಂಡಿರ್ತೀವಲ್ವ ನಾರ್ಮಲಾಗಿ. ಹೇಳಿ, ಚಿಕ್ಕ ಪಾಪನ ದೊಡ್ಡ ಪಾಪನ? ಇದು ಎಷ್ಟು ಅಪಾಯಕಾರಿಯಾಗಿರುವಂತಹ ಪಾಪ ಅಂತ ಹೇಳಿದ್ರೆ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಏನೇನೆಲ್ಲ ಮಾಡುತ್ತೆ ಅಂದರೆ, ಅಪವಾದಿ ಇವತ್ತಿಗೂ ಸಹ ನಮ್ಮನ್ನು ಹಿಡಿದು ಪೀಡಿಸ್ತಿದ್ದಾನೆ. ಸಭೆಗೆ ಬರದೇ ಇರೋ ಹಾಗೆ, ಪ್ರಾರ್ಥನೆಗೆ ಅಟೆಂಡ್ ಆಗದೆ ಇರೋ ಹಾಗೆ, ಮನೆಯಲ್ಲಿ ಪ್ರಾರ್ಥನೆಗೆ ಕೂತ್ಕೊಳ್ದೇ ಇರೋ ಹಾಗೆ, ಮನೆಯಲ್ಲಿ ಸತ್ಯವೇದ ಓಪನ್ ಮಾಡದೇ ಇರೋ ಹಾಗೆ, ಈ ಥರ ಎಲ್ಲ ಪೀಡಿಸ್ತಿದ್ದಾನೆ ಅಂದರೆ ಅದಕ್ಕಿರುವಂಥ ಕಾರಣ ಒಂದೇ. ಏನು? ಅಪವಾದಿ ಇದನ್ನೆಲ್ಲ ಏನಕ್ಕೋಸ್ಕರ ಮಾಡಿಸ್ತಿದ್ದಾನೆ ನಮ್ಮ ಕೈಯಲ್ಲಿ? ಪರಲೋಕ ಅನ್ನುವಂತಹದನ್ನು ದೇವರು ಸೃಷ್ಟಿ ಮಾಡಿ ಇಟ್ಕೊಂಡಿದ್ದಾರೆ. ಅಪವಾದಿ ಪರಲೋಕಕ್ಕೋಸ್ಕರ ಆಸೆ ಪಟ್ಟೇನಾದ ದೊಬ್ಬಲ್ಪಟ್ಟ. ನೆಕ್ಸ್ಟ್, ಇವಾಗ ತನಗೆ ಪರಲೋಕ ಸಿಕ್ಕಿಲ್ಲ ಅಂತ ಹೇಳಿ ಯಾರಿಗೂ ಸಿಕ್ಕಬಾರ್ದು ಅಂತ ಅಂದ್ಕೊಂಡಿದ್ದಾನೆ, ನಮಗೂ ಸಿಕ್ಕಬಾರ್ದು ಅಂತ ಅಂದ್ಕೊಂಡಿದ್ದಾನೆ. ಅದಕ್ಕೆ ಅಲ್ವಾ ನಮ್ಗೆ ಈ ಥರ ಅಪವಾದಿ ಆಡಿಸ್ತಿರುವಂತಹದ್ದು. ಅದು ಒಂದೇ ಕಾರಣನೇ ಅಲ್ವಾ, ನಮಗೆ ಪರಲೋಕ ಸಿಕ್ಕಬಾರದು, ನಾವೆಲ್ಲರೂ ತನಗೆ ಸೃಷ್ಟಿ ಮಾಡಲ್ಪಟ್ಟಿರುವಂತಹ ಲೋಕಕ್ಕೆ ನಾವು ಸಹ ಹೋಗಬೇಕು. ಇದೊಂದೇ ಉದ್ದೇಶ ಇಟ್ಕೊಂಡಲ್ವಾ ಆಡಿಸ್ತಿರುವಂತಹದ್ದು ಅಪವಾದಿ, ಎಲ್ಲರ ಕೈಯಲ್ಲಿ ಪಾಪ ಮಾಡಿಸ್ತಿರುವಂತಹದ್ದು. ಹೊಟ್ಟೆ ಕಿಚ್ಚು ಅನ್ನುವಂತಹ ಚಿಕ್ಕದು ಬ್ರದರ್, ಅದ್ರ ಬಗ್ಗೆ 1 ಅವರ್ ಮಾತಾಡ್ಕೋಬೇಕಾ ಅಂತ ಹೇಳಿದ್ರೆ ಅದು ತುಂಬ ದೊಡ್ಡದ್ದು. ಅಪವಾದಿ ಟಾರ್ಗೆಟ್ ಮಾಡ್ತಿರುವಂತಹದ್ದು ಮನುಷ್ಯರನ್ನು ಹಿಡಿದು ಪಾಪ ಮಾಡಿಸ್ತಿರುವಂತಹದ್ದು ಪ್ರತಿಯೊಬ್ಬೊಬ್ಬರ ಕೈಯಲ್ಲಿ ಅದೊಂದೇ ಕಾರಣದ ನಿಮಿತ್ತ, ಹೊಟ್ಟೆ ಕಿಚ್ಚು ಅನ್ನುವಂಥ ಒಂದೇ ಕಾರಣದ ನಿಮಿತ್ತ.
ತನಗೊಂದು ಲೋಕ ಸಿಕ್ಕಿಲ್ಲ, ಅದು ನಮಗೂ ಸಿಕ್ಕಬಾರ್ದು. ಇದೇ ಅಲ್ಲ ಹೊಟ್ಟೆ ಕಿಚ್ಚು ಅಂದರೆ. ನನಗೆ ಸಿಕ್ಕದೇ ಇರುವಂತಹದ್ದು ಯಾರಿಗೂ ಸಿಕ್ಕಬಾರದು. ಸುಳ್ಳಿಗೆ ಜನಕನು ಪಿತ ಯಾರು? ಹೊಟ್ಟೆ ಕಿಚ್ಚಿಗೆ ಪಿತಾಮಹ ಯಾರು? ಅಪವಾದಿನೇ. ಏಕೆಂದರೆ ಫಸ್ಟ್ ಇಡೀ ಪ್ರಪಂಚದಲ್ಲಿ ಫಸ್ಟ್ ಟೈಮ್ ಯಾರಾದರೂ ಹೊಟ್ಟೆ ಕಿಚ್ಚು ಪಟ್ಟರು ಅಂದರೆ ಅಪವಾದಿನೇ. ನಾವ್ಯಾರೂ ಸೃಷ್ಟಿಯಾಗಿರಲಿಲ್ಲ ಪ್ರಿಯರೇ ಇನ್ನೂ ಸಹ. ಆ ಕಾಲದಲ್ಲೇ ಹೊಟ್ಟೆ ಕಿಚ್ಚು ಪಟ್ಟು ದೇವರ ಕೈಯಲ್ಲಿ ದೊಬ್ಬಿಸಲ್ಪಟ್ಟಂಥವನು ಅಂತ ಹೇಳಿದ್ರೆ ಅಪವಾದಿ. ಓಕೆ, ಹಲವಾರು ಎಕ್ಸಾಂಪಲ್ಗಳಿದೆ. ಪರೀಕ್ಷೆ ಬರೀತಿರುವಂತಹ ವಿದ್ಯಾರ್ಥಿಗಳು ಈಗ ಹೇಳುವಂತಹ ಒಂದು 5-6 ಉದಾಹರಣೆಗಳೇನಿದೆ, ಆ 5-6 ಉದಾಹರಣೆಗಳನ್ನು ದಯವಿಟ್ಟು ಬರೀರಿ. ಇದೆಲ್ಲ ಸತ್ಯವೇದದಿಂದ ಹೇಳುವಂತಹ ಉದಾಹರಣೆ. ಓಕೆ, ಹೊಟ್ಟೆ ಕಿಚ್ಚು ಪಟ್ಟಂಥವರ ಜೀವನಗಳು ಏನಾಗೋಗಿದೆ ಸತ್ಯವೇದದಲ್ಲಿ? ಇದರಲ್ಲಿ ಹಲವಾರು ಸಂದರ್ಭಗಳು, ಸನ್ನಿವೇಶಗಳು ನಿಮಗೆ ಕಾಣಿಸುತ್ತೆ. ಹೊಟ್ಟೆ ಕಿಚ್ಚು ಪಟ್ಟ ನಂತರ ಅವರ ಜೀವನಗಳು ಏನಾಯಿತು, ಯಾವ್ಯಾವ ಪರಿಸ್ಥಿತಿಗೆ ಇಳಿದ್ರು. ಮೊಟ್ಟ ಮೊದಲನೇದಾಗಿ ಹೊಟ್ಟೆ ಕಿಚ್ಚು ಪಟ್ಟಿದ್ದು ಸತ್ಯವೇದದಲ್ಲಿ ಅಂದರೆ ಯಾರು ನೆನಪು ಬರ್ತಾರೆ? ಕಾಯಿನನು, ಏಬೇಲನು. ಹೌದಾ? ಏನಾಯಿತು ಇವರಿಬ್ಬರ ಮಧ್ಯ? ಇಬ್ಬರು ಅರ್ಪಣೆಯನ್ನು ದೇವರಿಗೆ ಸಮರ್ಪಿಸಿದ್ರು. ದೇವರು ಕಾಯಿನನ ಅರ್ಪಣೆಯನ್ನು ತಿರಸ್ಕಾರ ಮಾಡಿದ್ರು, ಏಬೇಲನ ಅರ್ಪಣೆಯನ್ನು ಅಂಗೀಕರಿಸಿದ್ರು. ಓಕೆ, ಈಗ ಕಾಯಿನನಿಗೆ ಮನಸ್ಸಲ್ಲಿ ಏನಿರಬೇಕು? ಒಳ್ಳೆ ವ್ಯಕ್ತಿ ಅಂದರೆ ಈತನ ಮನಸ್ಸಲ್ಲಿ ಬರಬೇಕಾಗಿರುವಂತಹದ್ದು ಏನು? ಏನೇನು ಬೇಕಾದರೂ ಬರ್ಬೋದು. ಏನೇನು ಬರ್ಬೋದು? ನನ್ನ ತಮ್ಮನೇ ಅಲ್ವಾ? ಅಂಗೀಕಾರ ಮಾಡಿರುವಂತಹದ್ದು ಯಾರ ಕಾಣಿಕೆಯನ್ನು? ಪಕ್ಕದ ಮನೆಯವರಲ್ಲ. ಯಾರ ಕಾಣಿಕೆಯನ್ನು? ನನ್ನ ಸ್ವಂತ ತಮ್ಮನೇ ಅಲ್ವಾ? ಆತನ ಕಾಣಿಕೆಯನ್ನು ತಾನೇ ಅಂಗೀಕಾರ ಮಾಡಿರುವಂತಹದ್ದು. ಇದು ಒಂದು ಬರ್ಬೋದು. ಇನ್ನೊಂದು, ಇನ್ನೂ ಏನು ಬರ್ಬೋದು? ಓಕೆ, ನನ್ನ ತಮ್ಮನ ಕಾಣಿಕೆಯನ್ನು ಅಂಗೀಕಾರ ಮಾಡಿ ನನ್ನ ಕಾಣಿಕೆಯನ್ನು ಅಂಗೀಕಾರ ಮಾಡಿಲ್ಲ ಅಂದರೆ ಅದಕ್ಕೊಂದು ಕಾರಣ ಇರುತ್ತೆ. ದೇವರು ಸಾಧಾರಣವಾಗಿ ಸುಮ್ಮನೆ ರ್ಯಾಂಡಮ್ ಆಗಿ ಒಂದು ಚಾಯ್ಸನ್ನು ಪಿಕ್ ಮಾಡಿರೋದಿಲ್ಲ, ಅದಕ್ಕೊಂದು ಬಲವಾದ ಕಾರಣ ಇರುತ್ತೆ. ಆ ಕಾರಣ ಏನು ಅಂತ ಹೇಳಿ ದೇವ್ರ ಹತ್ರನೇ ಕೇಳ್ತೀನಿ. ಇದು ಇನ್ನೊಂದು ಥರ ಬರ್ಬೋದಾಗಿರುವಂತಹ ಆಲೋಚನೆ. ಈ ಆಲೋಚನೆಗಳೆಲ್ಲ ಬರ್ಬೋದಾ? ಮೂರನೇದಾಗಿ, ನಾನೇನಾದರೂ ತಪ್ಪು ಮಾಡಿದ್ದೀನ? ನನ್ನ ತಪ್ಪಿಗೆ ಫಸ್ಟ್ ಕ್ಷಮೆ ಕೇಳ್ತೀನಿ, ಆಮೇಲೆ ನೋಡೋಣ ದೇವರು ಅಂಗೀಕಾರ ಮಾಡಿದ್ರು ಮಾಡಬಹುದೇನೋ. ಈ ಆಲೋಚನೆಗಳೆಲ್ಲ ಬರ್ಬೋದಾ? ಬರ್ಬೋದು. ಆದರೆ ಇಮಿಡಿಯೇಟಾಗಿ ತಲೆಗೆ ಬರುವಂಥ ಆಲೋಚನೆಗಳೇನು ಆ ಥರ ಸಂದರ್ಭದಲ್ಲಿ? ನನ್ನ ಕಾಣಿಕೆಯನ್ನು ತಿರಸ್ಕಾರ ಮಾಡಿ ನನ್ನ ತಮ್ಮನ ಕಾಣಿಕೆಯನ್ನು ದೇವರು ಅಕ್ಸೆಪ್ಟ್ ಮಾಡಿದಾರಲ್ವ? ಇಬ್ಬರ ಕಾಣಿಕೆಯನ್ನು ತಿರಸ್ಕಾರ ಮಾಡಿದರೆ ನನಗೇನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ ಇಲ್ಲಿ, ಹೌದಾ? ಇಬ್ಬರ ಕಾಣಿಕೆಯನ್ನು ರಿಜೆಕ್ಟ್ ಮಾಡಿ, ವಿಚಿತ್ರ ನೋಡಿ, ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಎಷ್ಟು ಚಿಕ್ಕ ಮನುಷ್ಯರನ್ನಾಗಿ ನಮ್ಮನ್ನು ಮಾಡುತ್ತೆ ಅಂದರೆ ಈ ಥರ ಮಾಡಿಡುತ್ತೆ. ಇಬ್ಬರ ಕಾಣಿಕೆಯನ್ನು ರಿಜೆಕ್ಟ್ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಕೊಲೆ ಆಗ್ತಿತ್ತಾ? ಕೊಲೆ ಆಗ್ತಿತ್ತಾ? ಹೊಟ್ಟೆ ಕಿಚ್ಚು ಬರ್ತಿತ್ತಾ? ಇಲ್ಲ.
ನನಗೂ ಬೇಡ, ಅವನಿಗೂ ಬೇಡ, ನನಗಿಲ್ಲದೆ ಹೋಗಿ ಅವನಿಗಿದ್ದರೆ ನನಗೆ ಪ್ರಾಬ್ಲಮ್. ಹೊಟ್ಟೆ ಕಿಚ್ಚು ಅಂದರೆ ಇದೆ. ಪ್ರಪ್ರಥಮವಾಗಿ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಎಷ್ಟು ದೊಡ್ಡ ಭಯಾನಕವಾಗಿರುವಂಥ ಕೆಟ್ಟ ಗುಣ ಅಂದರೆ ಇಷ್ಟು ದೊಡ್ಡ ಕೆಟ್ಟ ಗುಣ. ಪ್ರಪ್ರಥಮವಾಗಿ ಅಪವಾದಿ ನಮ್ಮನ್ನು ವಂಚಿಸಲಿಕ್ಕೆ ಕಾರಣ ಹೊಟ್ಟೆ ಕಿಚ್ಚು. ಪ್ರಪ್ರಥಮ ಸಂತತಿ ಭೂಮಿಯ ಮೇಲೆ ಹುಟ್ಟಿದ ತಕ್ಷಣ ಒಬ್ಬರ ಕೊಲೆಯಾಗಲಿಕ್ಕೆ ಕಾರಣ ಹೊಟ್ಟೆ ಕಿಚ್ಚು. ಸತ್ಯವೇದದಲ್ಲಿ ನೋಡೋಣ ಆ ಮಾತನ್ನು, ನಾವು ಓದಿದ್ರೂ ಸಹ. ಎಕ್ಸಾಂಪಲ್ 1 ಇದು. ಇವಾಗ ನಾವು ನೋಡ್ತಿರುವಂತಹದ್ದು ಎಕ್ಸಾಂಪಲ್ 1 ಅಂತ ಹೇಳಿ ಹಾಕ್ಕೊಳ್ಳಿ. ಕಾಯಿನನ ಉದಾಹರಣೆ, ಆದಿಕಾಂಡ 4ನೇ ಅಧ್ಯಾಯ 3ನೇ ವಚನ. ಆದಿಕಾಂಡ 4:3. ಕಾಲಾಂತರದಲ್ಲಿ ಕಾಯಿನನು ಹೊಲದ ಬೆಳೆಯಲ್ಲಿ ಕೆಲವನ್ನು ತಂದು ಯೆಹೋವನಿಗೆ ಕಾಣಿಕೆಯಾಗಿ ಸಮರ್ಪಿಸಿದನು. ಹೇಬೆಲನು ಹಾಗೆ ತನ್ನ ಹಿಂಡಿನಿಂದ ಚೊಚ್ಚಲ ಕುರಿಗಳನ್ನು ಕಾಣಿಕೆಯಾಗಿ ತಂದು ಅವುಗಳ ಕೊಬ್ಬನ್ನು ಹೋಮ ಮಾಡಿದನು. ಯೆಹೋವನು ಹೇಬೆಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿ ಕಾಯಿನನನ್ನು ಅವನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಇದರಿಂದ ಕಾಯಿನನು ಬಹು ಕೋಪಗೊಂಡನು, ಅವನ ಮುಖವು ಕಳೆಗುಂದಿತು. ಇವಾಗ ಹೇಳಿ ನೆಕ್ಸ್ಟ್, ಈ ಹೊಟ್ಟೆ ಕಿಚ್ಚು ಹುಟ್ಟಿದ ತಕ್ಷಣ ಏನೇನು ಚೇಂಜಸ್ ಕಾಣಿಸುತ್ತೆ ಬಾಡಿಯಲ್ಲಿ? ಹೊಟ್ಟೆ ಕಿಚ್ಚು ಹುಟ್ಟಿದ ತಕ್ಷಣ ಹೊಟ್ಟೆ ಕಿಚ್ಚು ಹುಟ್ಟುವಂತಹದ್ದು ಮನಸ್ಸಲ್ಲಿ, ಬಾಡಿಯಲ್ಲಿ ಏನೇನು ಚೇಂಜಸ್ ಕಾಣಿಸುತ್ತೆ? ಕಳೆ ಫಸ್ಟ್ ಫೇಡ್ ಔಟ್ ಆಗುತ್ತೆ. ಅಂದರೆ ಕಳೆ ಯಾವಾಗ ಫೇಡ್ ಔಟ್ ಆದರೂ ಸಹ ಅದು ಬರೀ ಹೊಟ್ಟೆ ಕಿಚ್ಚಿಗೆ ಅಂತ ನಾನು ಹೇಳ್ತಿಲ್ಲ. ಮೇಯ್ನಾಗಿ ಹೊಟ್ಟೆ ಕಿಚ್ಚು ಅಂದ ತಕ್ಷಣ ಅದು ಬರೀ ನಮ್ಮ ಅಂತರಂಗವನ್ನು ಇಂಪ್ಯಾಕ್ಟ್ ಮಾಡ್ತಿಲ್ಲ, ಬರೀ ನಮ್ಮ ಮನಸ್ಸನ್ನು ಇಂಪ್ಯಾಕ್ಟ್ ಮಾಡ್ತಿಲ್ಲ. ಯಾವುದನ್ನು ಇಂಪ್ಯಾಕ್ಟ್ ಮಾಡ್ತಿದೆ? ಶರೀರವನ್ನೂ ಇಂಪ್ಯಾಕ್ಟ್ ಮಾಡ್ತಿದೆ. ಶರೀರಕ್ಕೂ ಸಹ ಅದರ ಎಫೆಕ್ಟ್ ಬಂದು ತಗಲ್ತಿದೆ. ಶರೀರದಲ್ಲಿ ನಾವು ಚೆನ್ನಾಗಿರಬೇಕು ಅಂತ ನಮಗೆ ಇಷ್ಟ ಇಲ್ಲ? ಚೆನ್ನಾಗಿರಬೇಕು ಅಂತ ಇಷ್ಟ ಇದೆಯಾ ಇಲ್ವಾ? ಇದೆಯಾ? ಹಾಗಿದ್ರೆ ಫಸ್ಟ್ ಬಿಡಬೇಕಾಗಿರುವಂತಹದ್ದು ಯಾವ ಗುಣ ಅಂತೆ? ಹೊಟ್ಟೆ ಕಿಚ್ಚು. ವಿಜ್ಞಾನವನ್ನು ಕೇಳಿದ್ರೆ, ಸೈನ್ಸನ್ನು ಕೇಳಿದ್ರೆ, ಹೊಟ್ಟೆ ಕಿಚ್ಚು ಪಟ್ಟರೆ ಮನುಷ್ಯನ ಶರೀರದಲ್ಲಿ ಏನೇನೆಲ್ಲ ಬದಲಾವಣೆ ಆಗುತ್ತೆ ಅಂತ ಹೇಳಿ ಕೇಳಿದ್ರೆ, ನಮ್ಮ ಬ್ರೈನಲ್ಲಿ ಹಲವಾರು ಹಾರ್ಮೋನ್ಸ್ಗಳಿರುತ್ತೆ, ರಿಲೀಸ್ ಆಗ್ತಿರುತ್ತೆ. ನಾವು ಒಂದೊಂದು ಕೆಲಸಗಳನ್ನ ಮಾಡಿದಾಗಲೂ ಸಹ, ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಒಂದು ಹಾರ್ಮೋನ್ ರಿಲೀಸ್ ಆಗ್ತಿರುತ್ತೆ. ನೀವು ನಿಮ್ಮ ಮಕ್ಕಳ ಜೊತೆ ಆಟ ಆಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಅವಾಗ ಡೋಪಮೈನ್ ಅನ್ನುವಂಥ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ, ಅದಕ್ಕೆ ನಿಮ್ಮ ಖುಷಿ ಸಿಕ್ಕುವಂತಹದ್ದು. ಓಕೆ, ಈ ರೀತಿ ಬೇರೆ ಬೇರೆ ಹಾರ್ಮೋನ್ಗಳು ರಿಲೀಸ್ ಆಗ್ತಿರುತ್ತೆ. ಅದರಲ್ಲಿ ಹೊಟ್ಟೆ ಕಿಚ್ಚು ಈ ರೀತಿಯಾಗಿರುವಂಥ ಕೆಟ್ಟ ಗುಣ, ನೆಗೆಟಿವ್ ಎಮೋಷನ್ಸ್ ಯಾವಾಗ ನಮ್ಮ ಮನಸ್ಸಿನಲ್ಲಿ ಬರಲಿಕ್ಕೆ ಶುರು ಆಗುತ್ತೋ, ಕಾರ್ಟಿಸಾಲ್ ಅನ್ನುವಂಥ ಹಾರ್ಮೋನ್ ರಿಲೀಸ್ ಆಗುತ್ತೆ ಇಮಿಡಿಯೇಟಾಗಿ, ನಮ್ಮ ನೆಗೆಟಿವ್ ಎಮೋಷನನ್ನು ಕಂಟ್ರೋಲ್ ಮಾಡಲಿಕ್ಕೆ, ಆ ಸ್ಟ್ರೆಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ. ಏನೇನಾಗುತ್ತೆ ಅದಾದಮೇಲೆ ಏನೇನಾಗುತ್ತೆ? ಕೋಪ ಆಟೋಮ್ಯಾಟಿಕ್ಕಾಗಿ ಬರುತ್ತೆ. ಇಲ್ಲಿ ಕಯೇನನ ಪರಿಸ್ಥಿತಿನೂ ಸಹ ಅದೇ. ಹೊಟ್ಟೆ ಕಿಚ್ಚಾಯಿತು, ದೇವರು ನನ್ನ ಅರ್ಪಣೆಯನ್ನು ಸ್ವೀಕಾರ ಮಾಡಿಲ್ಲ, ನನ್ನ ತಮ್ಮನ ಅರ್ಪಣೆಯನ್ನು ಸ್ವೀಕಾರ ಮಾಡಿದ್ರು. ಇದು ಗೊತ್ತಾಗಿದ ತಕ್ಷಣ ನೆಕ್ಸ್ಟ್ ಏನು ಬಂತಂತೆ? ಕೋಪ. ವಿಜ್ಞಾನ ಪ್ರಪಂಚ ಇವಾಗ ಹೇಳ್ತಿದೆ, ನಾವು ಯಾರ ಮೇಲಾದರೂ ಹೊಟ್ಟೆ ಕಿಚ್ಚುಪಟ್ಟರೆ ಕೋಪ ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ನಾವು ಕೊರಗುವಂತಹದ್ದು ಜಾಸ್ತಿ ಆಗುತ್ತೆ, ನಾವು ಕುಮಿಲಿ ಕುಮಿಲಿ ಹೋಗ್ತಿರ್ತೀವಿ, ನಾವು ಕೂಗ್ತಿರ್ತೀವಿ.
ವಿಜ್ಞಾನ ಪ್ರಪಂಚ ಇವತ್ತು ಹೇಳ್ತಿದೆ ಈ ಮಾತನ್ನು. ದೇವರು ಯಾವಾಗ ಬರ್ಸಿದ್ದಾರೆ? ಹೌದಾ? ಏನಂತ ಹೇಳಿದ್ದಾರೆ ಸ್ಪಷ್ಟವಾಗಿ? ಇದಾಗಿದ ತಕ್ಷಣ ಈತನಿಗೆ ಕೋಪ ಬಂತು, ಅದಾದಮೇಲೆ ಮುಖದಲ್ಲಿ ಬ್ಯಾಟ್ರಿ ಡೌನ್ ಆಯಿತು. ಹೌದಾ? ಅಂದರೆ ಗ್ಲೋ, ಕಳೆ ಕಮ್ಮಿ ಆಯಿತು. ಎಷ್ಟು ನೀಟಾಗಿ ಬರ್ಸಿದಾರಲ್ವ ಸ್ಪಷ್ಟವಾಗಿ. ಆಮೇಲೆ ಇನ್ನು ವಿಜ್ಞಾನಿಗಳನ್ನು ಕೇಳಿದ್ರೆ ಇನ್ನೂ ಏನೇನಾಗುತ್ತೆ ಅಂತ ಹೇಳಿದ್ರೆ, ಬೋನ್ ಡೆನ್ಸಿಟಿ, ಶರೀರದಲ್ಲಿ ಕ್ಯಾಲ್ಶಿಯಂ ಕರೆಕ್ಟ್, ನಾವು ತಿನ್ನುವಂಥ ಆಹಾರದಿಂದ ಕ್ಯಾಲ್ಶಿಯಂ ಸೆಪ್ರೇಟ್ ಆಗಿ ಹೋಗಿ ಎಲ್ಲಕ್ಕೆ ತಲುಪಬೇಕು? ಮೂಳೆಗಳಿಗೆ ತಲುಪಬೇಕು. ಆವಾಗಲೇ ನಮ್ಮ ಮೂಳೆಗಳು ಗಟ್ಟಿಯಾಗಿ, ದೃಢವಾಗಿ, ಸದೃಢವಾಗಿ ಇರುವಂತಹದ್ದು. ಇಲ್ಲ ಅಂತ ಹೇಳಿದ್ರೆ ಗೊತ್ತಲ್ವ ನಮ್ಮ ಫಜೀತಿಗಳು, ಪಾಡುಗಳು ಏನಾಗುತ್ತೆ ಅಂತ ಒಂದು ವಯಸ್ಸಾದ ನಂತರ. ಏನೇನಾಗುತ್ತೆ? ಎದ್ದೇಳಬೇಕಾದ್ರೆ ಫುಲ್ ರೌಂಡು, ಹೌದಾ? ಈ ಕಡೆಯಿಂದ ಒಂದು 360 ಡಿಗ್ರಿಲಿ ರೌಂಡ್ ಹಾಕಬೇಕು ಎದ್ದೇಳಬೇಕು ಅಂತ ಹೇಳಿದ್ರೆ ಕೂತಿರುವಂಥವರು. ನಾನು ಯಾರ್ಯಾರಿಗೆ ಮೂಳೆ ನೋವಿದೆಯೋ ಎಲ್ರಿಗೂ ಹೊಟ್ಟೆ ಕಿಚ್ಚಿದೆ ಅಂತ ಹೇಳ್ತಿಲ್ಲ. ಹೊಟ್ಟೆ ಕಿಚ್ಚಿನಿಂದ ಆಗುವಂಥ ಸಮಸ್ಯೆಗಳಿದೆಲ್ಲ ಶರೀರಕ್ಕೆ. ಸತ್ಯವೇದದಲ್ಲಿ ದೇವರು ಬರ್ಸಿರುವಂತಹ ಮಾತು ಪ್ರಿಯರೇ, ಒಂದ್ಸರಿ ನೋಡೋಣ. ಜ್ಞಾನೋಕ್ತಿಗಳು 14ನೇ ಅಧ್ಯಾಯ, ಜ್ಞಾನೋಕ್ತಿಗಳು 14ನೇ ಅಧ್ಯಾಯ 30ನೇ ವಚನ.
ಶಾಂತಿಗುಣವು ದೇಹಕ್ಕೆ ಜೀವಾಧಾರವು, ಕ್ರೋಧವು ಎಲುಬಿಗೆ ಕ್ಷಯವು.
ಶಾಂತಿ ಗುಣವು ದೇಹಕ್ಕೆ ಜೀವಾಧಾರವು, ಕ್ರೋಧವು ಎಲುಬಿಗೆ ಕ್ಷಯವು. ಕ್ರೋಧವು ಅಂದರೆ ಒಂದು ರೀತಿಯಾಗಿ ದ್ವೇಷ ಕಟ್ಕೊಳ್ಳುವಂಥ ಗುಣನೇನ. ಇದನ್ನು ಬೇರೆ ಭಾಷೆಯಲ್ಲಿ, ಒಂದು ತೆಲುಗು ಭಾಷೆಯಲ್ಲಿ ಯಾರಾದರೂ ಓದ್ತೀರಾ ಇದೇ ವಚನವನ್ನು? ಅಲ್ಲಿ ಸ್ಪಷ್ಟವಾಗಿರುತ್ತೆ ಮತ್ಸರ ಅಂತ ಹೇಳಿ.
ಮತ್ಸರವು ಎಮುಕಲಕು ಕುಳ್ಳು.
ಮತ್ಸರಮು ಎಮುಕಳಕು ಕುಳ್ಳು ಅಂದರೆ ಅದಕ್ಕೆ ಅರ್ಥ ಏನು ಅಂದರೆ ಇಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಿದ್ದಾರೆ?
ಕುಳ್ಳು.
ಇಂಗ್ಲೀಷ್ ಬೈಬಲ್ ಇದೆಯಾ ಯಾರ ಹತ್ರನಾದರೂ? ಯಾಕೆಂದರೆ ಸ್ಪಷ್ಟವಾಗಿ ಜೆಲಸಿ, ಎನ್ವಿ ಅನ್ನುವಂತಹ ವರ್ಡ್ ಮೆನ್ಷನ್ ಆಗಿದೆ. ಜ್ಞಾನೋಕ್ತಿಗಳು 14:30.
Envy, the pretensions of
okay, ನಮಗೆ ಬೇಕಾಗಿದ್ದಂತಹ ಪದ ಅದೊಂದು ಪ್ರಿಯರೇ. ಎನ್ವಿ ಅಂತ ಹೇಳಿದ್ರೆ ಜೆಲಸಿ. ಜೆಲಸಿ ಅಂತ ಹೇಳಿದ್ರೆ ನಾವು ಇವಾಗ ತಾನೇ ಮಾತಾಡ್ಕೊಂಡಿದ್ದೀವಲ್ವ, ಹೊಟ್ಟೆ ಕಿಚ್ಚು, ಮತ್ಸರ ಅಂದರೆ ಕನ್ನಡದಲ್ಲಿ ಕ್ರೋಧ ಅಂತ ಹೇಳಿ. ಮತ್ಸರ ಅಥವಾ ಹೊಟ್ಟೆ ಕಿಚ್ಚು ಪಟ್ಟರೆ ಏನಾಗುತ್ತೆ? ನೆಕ್ಸ್ಟ್ ಸ್ಟೇಜ್ ಕ್ರೋಧ. ಕ್ರೋಧ ಅಂದರೆ ದ್ವೇಷ ಡೆವಲಪ್ ಮಾಡ್ಕೊಳ್ಳುವಂತಹದ್ದು, ಅದನ್ನು ಬರ್ಸಿದ್ದಾರೆ. ಆದರೆ ಬೇರೆ ಭಾಷೆಗಳಲ್ಲಿ ಇದನ್ನು ಒರಿಜಿನಲ್ ಟೆಕ್ಸ್ಟಲ್ಲೆಲ್ಲ ಓದಬೇಕಾದ್ರೆ ಸ್ಪಷ್ಟವಾಗಿದೆ, ಹೊಟ್ಟೆ ಕಿಚ್ಚು ಪಟ್ಟರೆ ಎಲುಬಿಗೆ ಅದು ಕ್ಷಯವು, ಮೂಳೆಗಳಿಗೆ ಒಳ್ಳೇದಲ್ವಂತೆ.